ಆದರೆ ದುರ್ದೈವ ಆ ವಿಡಿಯೋನಲ್ಲಿ ಶ್ರೀ ದಿವಂಗತ ಅನಂತಕುಮಾರ್ ಅವರು ಇರೋದು ಸತ್ಯ. ಅದು ಯಾವುದ್ರ ಬಗ್ಗೆ ಮಾತನಾಡಿದ್ದಾರೆ, ಅದ್ರ ಯಾರ ಧ್ವನಿ ಅಂತ ಅವಾಗಿನ A C B forensic report ಇದೆ. ಅವೆಲ್ಲ ತನಿಖೆ ಅದು ನೋಡಲಿ, ನಾವು ಸುಮ್ಮನೆ ಹಾಗೆ ಮಾತಾಡೋದಂತಲ್ಲ. ಆಮೇಲೆ ಮಾನ್ಯ ಅನಂತಕುಮಾರ್ ಅವರು ಕೂಡ ಕಲಬುರ್ಗಿಗೆ ಬಂದು ನನ್ನ ಬಗ್ಗೆ ಏನು ಹೇಳಿದ್ದಾರೆ ಅಂದ್ಬಿಟ್ಟು ಅದನ್ನು ಕೂಡ ಅವ್ರು ಪರಿಶೀಲನೆ ಮಾಡಲಿ. I don't want to comment on madam because I don't know much about ಅವರು ಪಾಲಿಟಿಕ್ಸಲ್ಲಿದ್ದಾರೋ ಇಲ್ವೋ ಗೊತ್ತಿಲ್ಲ. ಆದರೆ ಅವರ ಕುಟುಂಬಕ್ಕೆ bjp ಪಿಯವರು ಹೇಗೆ ನಡ್ಕೊಂಡ್ರು ಕೂಡ ಅಂತ ಜನ ಚರ್ಚೆ ಮಾಡ್ತಾ ಇದ್ದಾರೆ. ಸೊ ನನಗಿಂತ ಚೆನ್ನಾಗಿ ಅವ್ರಿಗೆ ಗೊತ್ತಿದೆ. I don't think I should be commenting on.
Sir, ಕಲ್ಲು ತೂರಿದ ಗಲಭೆಕೋರರನ್ನ ಮೂವರನ್ನು ಕಲ್ಲು ತೂರಿದ ಮೂವರು ಗಲಭೆಕೋರರನ್ನ ನೀವು ಅದನ್ನ ಕೇಸ್ ವಾಪಸ್ ತೆಗೆದುಕೊಳ್ಳೋ ರೀತಿಯಲ್ಲಿ ಮಾಡಿದ್ರಿ ಅನ್ನುವಂಥ ಆರೋಪ.
Sorry, ನೋಡಿ, ಅವಾಗ ದಯವಿಟ್ಟು ಸಂಪೂರ್ಣವಾಗಿ ಆ ಕೇಸನ್ನು ಪರಿಶೀಲನೆ ಮಾಡೋಕ್ಕೆ ಹೇಳಿ ಅವರಿಗೆ. ನಾವು ಯಾವುದೇ ರೀತಿಯಾದಂಥ ಕಾನೂನು ಬಾಹಿರವಾಗಿ ಯಾರೂ ಸಜೆಷನ್ ಕೊಡಲಿಕ್ಕಾಗಲ್ಲ, ಸರ್ಕಾರನೂ ಮಾಡಲಿಕ್ಕಾಗೋದಿಲ್ಲ. ಬಿ ಜೆ ಹಿಂದಿನ bjp ಸರ್ಕಾರದಲ್ಲಿ ಅಮಾಯಕರನ್ನು ಕೂಡ ಹೇಗೆ ಬೇಕಾಗೆ ಸೇರಿಸ್ತಾಯಿದ್ರು ಕಲಬುರಗಿನಲ್ಲಿ, ಚಿತ್ತಾಪುರ್ನಲ್ಲಿ, ಆಮೇಲೆ ಇಡೀ ರಾಜ್ಯದಲ್ಲಿ ನಡೆದಂಥದ್ದು ಅವೆಲ್ಲ ತಾವು ನೋಡಿದ್ದೀರ. ಈಗ ನೀವೇ ನಿಮಗೆ ನೆನಪಿದ್ರೆ ಬೊಮ್ಮಾಯಿ ಅವರು ಹೋಮ್ ಮಿನಿಸ್ಟರ್ ಅವರು ಇದ್ದಾಗ ಮಂಗಳೂರಿನಲ್ಲಿ ಕೆಲವು ಜನ ಹೋಗಿ ಭೇಟಿ ಮಾಡಿದಾಗ ಸಂಘಟನೆಗಳು, ನೀವೇನು ವರಿ ಮಾಡಬೇಡಿ, ಅದೇನೇ ಇದ್ರೆ ನೀವು ಮಾಡ್ಕೊಳ್ಳಿ, ನಾವೆಲ್ಲ ಕೇಸ್ಗಳೆಲ್ಲ ವಾಪಸ್ ತಕ್ಕೋತೀವಿ ಅಂತ ಹೇಳಿದ್ದು ಅವರು, ನಾವಲ್ಲ. ಆಮೇಲೆ ನಾವೇನೇ ಮಾಡಿದ್ರೂ ಕೂಡ ಕಾನೂನು ಅಡಿನಲ್ಲೇ ಮಾಡಬೇಕಲ್ಲ. ಏನೋ ನಾನು ಬರದ ತಕ್ಷಣ ಕಾನೂನು ಚೇಂಜ್ ಆಗತ್ತಾ? ಸರ್, ಎಲ್ಲ ಕುಲಂಕುಷವಾಗಿ ಪರಿಶೀಲನೆ ಮಾಡೋಕ್ಕೆ ಹೇಳಿ ಅವರಿಗೆ. ಸುಮ್ಮನೆ ಹಿಟ್ ಆ್ಯಂಡ್ ರನ್ ಮಾಡೋದ್ರಲ್ಲಿ ಏನು ಇದು ಇಲ್ಲ. ನಾನು ಕೇಳೋ ಪ್ರಶ್ನೆಗಳಿಗೆ ಉತ್ತರ ಇಲ್ಲ ಅಂದ್ಬಿಟ್ಟು ಇವೆಲ್ಲನೂ ಮಾಡ್ತಾ ಇದ್ದಾರೆ. ಮಾಡಲಿ. ನಾನು ಹೇಳ್ದಂಗೆ ವೈಯಕ್ತಿಕ ವಿಚಾರಗಳ ಬಗ್ಗೆ ಮಾತನಾಡ್ತಾರೆ, ನನ್ನ ಬಗ್ಗೆ ಚರ್ಚೆ ಮಾಡ್ತಾ ಇರ್ತಾರೆ, ಮಾಡ್ತಾರೆ, ನಮ್ಮ ಮ ಕುಟುಂಬದವರಿಗೆ ಬೆದರಿಕೆ ಹಾಕ್ತಾರೆ. ಇಷ್ಟಕ್ಕೆ ಸೀಮಿತ ಆಗಿರೋದು ಹೊರತು ನನ್ನ ಪ್ರಶ್ನೆಗಳಿಗೆ ಉತ್ತರ ಎಲ್ಲಿ ಸಿಕ್ಕಿದೆ? ಈಗ ನಾನು ಹೇಳ್ತಾ ಇದ್ದೀನಲ್ಲ ಸರ್, ಬಿ ಕೆ ಹರಿಪ್ರಸಾದ್ ಅವ್ರ ಬಗ್ಗೆ ಮಾತಾಡ್ತೀರಾ, ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಮಾತನಾಡ್ತೀರಾ, ನನ್ನ ಬಗ್ಗೆ ಹೇಳ್ತೀರಾ, ಸಂತೋಷ್ ಅವ್ರ ಬಗ್ಗೆ ಹೇಳ್ತೀರಾ, ದಿನೇಶ್ ಅವ್ರ ಬಗ್ಗೆ ಹೇಳ್ತೀರಾ. ಅದು ಏನಿದೆ ಕಾಗದ, ರಿಜಿಸ್ಟ್ರೇಷನ್ ಡಾಕ್ಯುಮೆಂಟು ನನ್ನ ಮುಖದ ಮೇಲೆ ಎಸ್ಬಿಡಿ, ಮುಗ್ದೇ ಹೋಯ್ತಲ್ಲ. ಆರ್ ಎಸ್ ಎಸ್ ರಿಜಿಸ್ಟ್ರೇಷನ್ ಡಾಕ್ಯುಮೆಂಟನ್ನು Priyank Kharge ಮುಖದ ಮೇಲೆ ಎಸ್ದು ಬಿಡಿ. ಅಯ್ಯ ತಗೊಳ್ಳೋ, ಇದು ಡಾಕ್ಯುಮೆಂಟ್ ಇದೆ ನೋಡು, ರಿಜಿಸ್ಟರ್ಡ್ ಡಾಕ್ಯುಮೆಂಟ್ ಇದೆ, ಅಧಿಕೃತ ಸಂಘಟನೆ ಇದೆ ನಮ್ಮದು ಅಂತ ಹೇಳಿದ್ರೆ ಮುಗ್ದೇ ಹೋಗ್ತದಲ್ಲ ಸ್ವಾಮಿ.
ಅಲ್ಲ ಸರ್, ಸರ್ಕಾರ ಆದೇಶ ಹೊರಡಿಸಿದ ಮೇಲೂ ಕೂಡ ಕೆಲವು ಕಡೆ ಈಗ ಪಥಸಂಚಲನ ಮಾಡ್ತಿದ್ದಾರೆ.
ಮಾಡಲಿ. ಈಗ ಎರಡು ಈಗ ಮೊನ್ನೆ ಅವರು ಕೋರ್ಟಿಗೆ ಒಂದು ಅರ್ಜಿ ಸಲ್ಲಿಸಿದ್ರು, ಅವ್ರ ವಕೀಲರು, ಅವ್ರ ಪರ ವಕೀಲರು, ಎರಡುನೂರ ಐವತ್ತು ಕಡೆ ಮಾಡಿದ್ದಾರೆ ಅಂತ. ಎರಡುನೂರ ಐವತ್ತು ಕಡೆ ಇಲ್ಲಿಗಲ್ ಆಗಿದೆ ಅಂತ ಎರಡುನೂರ ಐವತ್ತೊಂದು ಕಡೆನೂ ಇಲ್ಲಿಗಲ್ ಮಾಡ್ಬೇಕಂತ ಏನಿದೆ? ಈಗ ಇವ್ರೇನು ಹೇಳಿದ್ರು, ಕೋರ್ಟೆಯ ಏನು Priyank Khargeಗೆ ಮುಖಭಂಗ, ಕೋರ್ಟ್ ಆದೇಶ ಕೊಟ್ಟು ಮಿಸ್ಇಂಟರ್ಪ್ರಿಟೇಷನ್ ಆಫ್ ಡೈರೆಕ್ಷನ್ಸ್ ಇವ್ರು ಮಾಡ್ತಾರೆ ಅಂದರೆ ಏನಂತ ಹೇಳ್ಬೇಕು? ಹತ್ತು ಅಕ್ಟೋಬರ್ ಹತ್ತೊಂಬತ್ತಕ್ಕೆ ಆಯ್ತಾ ಅಲ್ಲಿ ಪಥಸಂಚಲನ? ಆಗಿಲ್ಲ. ಈಗ ಮಾನ್ಯ ಏನು ಹೈಕೋರ್ಟು ಒಂದು ಡೈರೆಕ್ಷನ್ಸ್ ಕೊಟ್ಟಿದೆ, ಅದನ್ನು ನೀವು ಮಿಸ್ಇಂಟರ್ಪ್ರೇಟ್ ಮಾಡಿಬಿಟ್ಟು ರಾಜಕೀಯ ಬೆಳೆ ಬಯಸ್ಕೋತೀರಂದರೆ ಯಾರು ಇದು ಬೌದ್ಧಿಕ ದಿವಾಳಿತನ ಅಷ್ಟೇ.
ಸರ್, ಈಗ ನಮಗೂ ಅವಕಾಶ ಕೊಡಿ ಅಂತ ದಲಿತ ಪರ ಸಂಘಟನೆಯವರು ಕೂಡ ಮ್, ಇದು ಮಾಡಿದ್ದಾರೆ, ಮನವಿ ಕೊಡಿ, ಜಿಲ್ಲಾಡಳಿತಕ್ಕೆ ಅನುಮತಿ ಕೋರಿ ಮನವಿ ಕೊಟ್ಟಿದ್ದಾರೆ ಸರ್.
ಅಲ್ಲ, ಜೈ ಭೀಮ್ ಸಂಘಟನೆ.
ನೋಡಿ, ಈ ಮೊನ್ನೆ ಭೀಮ್ ಆರ್ಮಿಯವ್ರು ಇರ್ಬೋದು, ದಲಿತ ಪ್ಯಾಂಥರ್ ಅವ್ರು ಇರ್ಬೋದು, ಇನ್ನೂ ಕೆಲವು ಸಂಘಟನೆಗಳು ಇಲ್ಲಿ ನಿಮ್ಮ ಚಾಮರಾಜನಗರ, ಮೈಸೂರಿನಲ್ಲೂ ಕೂಡ ಹೇಳಿದ್ದಾರೆ, ನಮಗೂ ಅವಕಾಶ ಕೊಡಿ, ನೀಲಿ ಶರ್ಟ್ ಹಾಕ್ಕೊಂಡು ದೊಣ್ಣೆ ತೊಗೊಂಡು ನಾವು ಪಥಸಂಚಲನ ನಾವು ಮಾಡ್ತೀವಿ ಅಂತ. ಈಗ ಒಂದು ಗೌರ್ಮೆಂಟ್ ಆದೇಶ ಇದೆ ಅಪ್ಪ, ಅದು ಭೀಮ್ ಆರ್ಮಿಗೂ ಅನ್ವಯಿಸ್ತದೆ, ಬೇರೆ ಸಂಘಟನೆಗಳಿಗೂ ಅನ್ವಯಿಸ್ತದೆ ಅಷ್ಟೇ ಅಲ್ವಾ? ಇವು ಯಾಕೆ ನಮ್ಮ ರಾಜ್ಯದಲ್ಲಿ ಕಾನೂನನ್ನು ಪಾಲನೆ ಮಾಡಲಿಕ್ಕೆ ಇವರಿಗೆ ಇಷ್ಟ ಆಗ್ತಾ ಇಲ್ಲ? ಸಿಂಪಲ್. ಈಗ ಕೆಲವು ಮಾನದಂಡಗಳಿವೆ, ಆ ಮಾನದಂಡಗಳನ್ನು ಈಡೇರಿಸಿದ್ರೆ ಮುಗ್ದೇ ಹೋಯ್ತಲ್ವಾ ಸರ್?
ಈಗ ಚಿತ್ತಾಪುರದಲ್ಲಿ ಹೇಗೆ ಸರ್ ಅನುಮತಿ ಸಿಗುತ್ತಾ ಹೇಗೆ ಸರ್?
ಅದು ಸ ನೋಡಿ, ವಾತ್ ಏನು ಹೈಕೋರ್ಟಲ್ಲಿ ಏನು ಡೈರೆಕ್ಷನ್ಸ್ ಕೊಟ್ಟಿದೆ, ನೀವು ಮನವಿ ಸಲ್ಲಿಸಿ, ವಾತಾವರಣ ಚೆನ್ನಾಗಿದ್ದರೆ ಅವ್ರು ಯಾವುದಾದ್ರೂ ನಿಗದಿತ ಸ್ಥಳ ಕೊಟ್ಟರೆ ಅಥವಾ ಪಥಸಂಚಲನೆ ಮಾಡಬೇಕು ಅಂದರೆ ಮಾಡಿ, ತೊಂದರೆ ಇಲ್ಲ. ಲೆಟ್ ಅದೇನಿದೆ let it be evaluated ಅಲ್ಲ.
ಈಗ ಒಂದು.
ಇವ್ಯಾಲ್ಯೂಯೇಷನ್ ಇರಲಾರ್ದೆ ನೀವು ಈಗ ಸರ್, ನೀವು ಅವ್ರ ಮಾಯ ನೀವು ನೀವೇ ನನಗೆ ಹೇಳಿ, ಯಾವುದೇ ಸಂಘಟನೆ ಇರ್ಬೋದು, congress ಇರ್ಬೋದು, bjp ಇರ್ಬೋದು, ಎಕ್ಸ್ ವೈ ಝೆಡ್ ಇರ್ಬೋದು, ನಾನು ಪಥಸಂಚಲನ ಮಾಡ್ತೀನಿ, point A to point B to point C to point D ಹೋಗ್ತಾ ಇದ್ದೀನಿ, ಇದು ನಿಮ್ಮ ಮಾಹಿತಿಗೆ, ಐನೂರು ಆರುನೂರು ಜನ ದೊಣ್ಣೆ ತೊಗೊಂಡು ನಾವು ಹೋಗ್ತಾ ಇದ್ದೀವಿ, ಇದು ನಿಮ್ಮ ಮಾಹಿತಿಗೆ ಅಂತ ಹೇಳಿದ್ರೆ ಒಪ್ತೀರಾ ತಾವು? ಅನುಮತಿ ಕೇಳಬೇಕಾ, ಏನು ಮಾಹಿತಿ ಕೊಡಬೇಕಾ?